ಇನ್ನು ಪಾಕಿಸ್ತಾನ ಸೇನಾ ನೆಲೆಗಳ ಮೇಲೆ ಭಾರತ ದಾಳಿ. ಹಲವು ಸೇನಾ ನೆಲೆಗಳನ್ನ ಭಾರತ ಧ್ವಂಸ ಮಾಡಿದೆ. ಸಾಂಬಾ ಮತ್ತು ರಜೌರಿ ಗಡಿಯಲ್ಲಿ ಧ್ವಂಸ ಮಾಡಿದೆ ಭಾರತೀಯ ಸೇನೆ. ಪಾಕಿಸ್ತಾನಿ ಸೇನಾ ನೆಲೆ ಧ್ವಂಸದ ವಿಡಿಯೋ ಕೂಡ ಈಗ ಲಭ್ಯ ಆಗಿದೆ. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡಲಾಗಿದೆ. ಹಲವು ಸೇನಾ ನೆಲೆಗಳನ್ನ ಭಾರತ ಧ್ವಂಸ ಮಾಡಿದೆ. ಸಾಂಬಾ ಮತ್ತು ರಜೌರಿ ಗಡಿಯಲ್ಲಿ ಧ್ವಂಸಗೊಳಿಸಲಾಗಿದೆ. ಪಾಕಿಸ್ತಾನದ ಕಡೆಯಿಂದ ಅಪ್ರಚೋದಿತ ಗುಂಡಿನ ದಾಳಿಗಳು ನಿರಂತರವಾಗಿ ನಡೀತಾ ಇತ್ತು. ಅದಕ್ಕೆ ತಿರುಗೇಟನ್ನು ಕೂಡ ಭಾರತೀಯ ಸೇನೆ ಕೊಟ್ಟಿದೆ. ಈ ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸಗೊಳಿಸಲಾಗಿದೆ. ಹಲವು ಸೇನಾ ನೆಲೆಗಳನ್ನ ಸಾಂಬಾ ಮತ್ತು ರಜೌರಿ ಗಡಿಯಲ್ಲಿದ್ದಂತಹ ಸೇನಾ ನೆಲೆಗಳನ್ನ ಭಾರತದ ಸೇನೆ ಧ್ವಂಸ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಕೂಡ ಲಭ್ಯ ಆಗಿದೆ. ಇನ್ನು ಮತ್ತೊಂದು ಕಡೆಯಲ್ಲಿ ಪಾಕಿಸ್ತಾನದ ಜೊತೆಗೆ ಗಡಿಯನ್ನ ಹಂಚಿಕೊಂಡಿರುವಂತಹ ಗುಜರಾತ್ನಲ್ಲಿ ಕೆಲವು ನಿರ್ಬಂಧಗಳನ್ನ ವಿಧಿಸಿದೆ ಸರ್ಕಾರ. ವಿಡಿಯೋ ಚಿತ್ರೀಕರಣಕ್ಕಾಗಿ ಡ್ರೋನ್ಗಳನ್ನ ಹಾರಿಸೋ ಹಾಗಿಲ್ಲ, ಖಾಸಗಿ ಸಮಾರಂಭದಲ್ಲಿ ಪಟಾಕಿಯನ್ನು ಕೂಡ ಸಿಡಿಸೋ ಹಾಗಿಲ್ಲ. ಕಟ್ಟುನಿಟ್ಟಿನ ಸೂಚನೆಯನ್ನ ಗುಜರಾತ್ ಸರ್ಕಾರ ನೀಡಿದೆ. ಮೇ 15ರವರೆಗೂ ಕೂಡ ಈ ನಿರ್ಬಂಧ ಇರುತ್ತೆ ಅಂತ ಗುಜರಾತ್ ಸರ್ಕಾರ ಹೇಳಿದೆ. ವಿಡಿಯೋ ಚಿತ್ರೀಕರಣಕ್ಕಾಗಿ ಡ್ರೋನ್ಗಳನ್ನು ಕೂಡ ಹಾರಿಸೋ ಹಾಗಿಲ್ಲ. ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆಗೆ ಅಡ್ಡಿ ಉಂಟ ಆಗಬಹುದು. ಈ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಡ್ರೋನ್ ಹಾಗೂ ಪಟಾಕಿಗಳನ್ನ ಸಿಡಿಸೋ ಹಾಗಿಲ್ಲ ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡಲಾಗಿದೆ. ವಿಡಿಯೋ ಚಿತ್ರೀಕರಣಕ್ಕಾಗಿ ಹಾಗೂ ಬೇರೆ ಯಾವುದೇ ಕಾರಣಕ್ಕಾಗಿಯೂ ಕೂಡ ಡ್ರೋನ್ಗಳನ್ನ ಹಾರಿಸೋ ಹಾಗಿಲ್ಲ ಅಂತ ಸೂಚನೆ ಕೊಡಲಾಗಿದೆ. ಜೊತೆಗೆ ಪಟಾಕಿಯನ್ನು ಕೂಡ ಸಿಡಿಸಬಾರ್ದು ಅಂತ ಸೂಚನೆಯನ್ನು ಹೊರಡಿಸಿದೆ ಗುಜರಾತ್ ಸರ್ಕಾರ. ಇನ್ನು ಭಾರತದ ದಾಳಿಯ ಬೆನ್ನಲ್ಲೇ ಪಾಕಿಸ್ತಾನ ದಿವಾಳಿಯತ್ತ ಹೋಗ್ತಾ ಇದೆ. ಜಗತ್ತಿನ ಎದುರು ಅಕ್ಷರಶಃ ಭಿಕ್ಷೆಗೆ ಇಳಿದಿದೆ ಪಾಕಿಸ್ತಾನ. ಆರ್ಥಿಕ ನೆರವಿಗೆ ಹಲವು ರಾಷ್ಟ್ರಗಳತ್ತ ಕೈಚಾಚಿದೆ. ಹಣ ಹಾಗೂ ಶಸ್ತ್ರಾಸ್ತ್ರಗಳನ್ನ ಕೊಡಿ ಅಂತ ಮಿತ್ರ ರಾಷ್ಟ್ರಗಳಿಗೆ ಪಾಕಿಸ್ತಾನ ಮೊರೆ ಇಟ್ಟಿದೆ. ಭಾರತದ ದಾಳಿಯಿಂದ ತೀವ್ರ ಆರ್ಥಿಕ ನಷ್ಟ ಆಗಿದೆ. ವಿಶ್ವ ಬ್ಯಾಂಕ್ ಸೇರಿದಂತೆ ಮಿತ್ರ ರಾಷ್ಟ್ರಗಳಿಗೆ ಪಾಕಿಸ್ತಾನ ಮನವಿಯನ್ನ ಮಾಡಿಕೊಂಡಿದೆ. ಭಾರತದ ದಾಳಿಯ ಹೊಡೆತಕ್ಕೆ ಪಾಕಿಸ್ತಾನ ಬಿಲಗುಡ್ತಾ ಇದೆ. ಭಾರತದ ದಾಳಿಯಿಂದ ಪಾಕಿಸ್ತಾನದ ಆರ್ಥಿಕತೆ ಸಂಪೂರ್ಣ ದಿವಾಳಿಯತ್ತ ಹೋಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.